ಏಪ್ರಿಲ್ 13 ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ನಡೀತಾ ಇದೆ. ಸನ್ಮಾನ್ಯ ಡಾಕ್ಟರ್ ವೇದಮೂರ್ತಿ ನಮ್ಮ ಭಾನುಪ್ರಕಾಶ್ ಶರ್ಮಾ ಅವರು, ಹಿಂದಿನ ಅಧ್ಯಕ್ಷರಾದಂಥ ಅಶೋಕ್ ಆರ್ನಳ್ಳಿಯವರ ಸಹಾಯದೊಂದಿಗೆ, ಸಹಕಾರದೊಂದಿಗೆ, ಅವರ ಬೆಂಬಲದೊಂದಿಗೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ನನಗೂ ಕೂಡ ಡಾಕ್ಟರ್ ಭಾನುಪ್ರಕಾಶ್ ಅವರು ಹೇಗೆ ಪರಿಚಯ ಅಂತ ಹೇಳಿದ್ರೆ, ಇಡೀ ದೇಶ, ಇಡೀ ಪ್ರಪಂಚ ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ, ಕೋವಿಡ್ ಅಂತ ಮಹಾಮಾರಿ ಸಂದರ್ಭದಲ್ಲಿ ಜನ ಹೊರಗಡೆ ಬರೋಕ್ಕೂ ಭಯ ಬೀಳೋದು, ಮುಟ್ಟೋದಕ್ಕೂ ಭಯ ಬೀಳುವಂಥ ಸಂದರ್ಭದಲ್ಲಿ ಅವತ್ತು ನಾನು ಕಂದಾಯ ಸಚಿವನಾಗಿದ್ದೆ. ಸಾವಿರಾರು ಅಸ್ಥಿಗಳನ್ನು ತೆಗೆದುಕೊಂಡು ಹೋಗೋಕ್ಕೂ ಅವ್ರ ಕುಟುಂಬದವರು ಯಾರೂ ಬರಲೇ ಇಲ್ಲ. ಹಲವಾರು ಫೋನ್ ಮಾಡಿದ್ರು ಕೂಡ ಯಾರೂ ಬರಲಿಲ್ಲ. ಅಂತ ಸಂದರ್ಭದಲ್ಲಿ ನಾನು ಡಾಕ್ಟರ್ ಭಾನುಪ್ರಕಾಶ್ ಅವರಿಗೆ ಫೋನ್ ಮಾಡಿ, ಈ ಥರ ಆಗಿದೆ, ಇದನ್ನ ಮುಕ್ತಿ ಕೊಡಬೇಕು ಅವರಿಗೆಲ್ಲರಿಗೂ, ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಅವರಿಗೆ ಮುಕ್ತಿ ಸಿಗಬೇಕು, ಅದಕ್ಕೋಸ್ಕರ ನೀವು ಈ ಕಾರ್ಯವನ್ನು ನೆರವೇರಿಸಬೇಕು ಅಂದಾಗ ಬಹಳ ಮನಪೂರ್ವಕವಾಗಿ ಒಪ್ಕೊಂಡು ಯಾರು ಬರದೇ ಇರುವಂಥ ಸಂದರ್ಭದಲ್ಲಿ ಧೈರ್ಯವಾಗಿ ಬಂದು ನಿಂತು ಆ ಕಾವೇರಿ ನದಿಯ ತಟದಲ್ಲಿ ಸುಮಾರು 5 ಗಂಟೆಗಳ ಕಾಲ ಶಾಸ್ತ್ರೋಕ್ತವಾಗಿ ಸುಮಾರು 1000ಕ್ಕೂ ಹೆಚ್ಚು ಅಸ್ಥಿಗಳನ್ನು ನದಿಯಲ್ಲಿ ವಿಸರ್ಜನೆ ಮಾಡಿ ಅವರೆಲ್ಲರಿಗೂ ಸದ್ಗತಿ ಸಿಗೋ ರೀತಿ ಮಾಡಿದಂಥ ಪುಣ್ಯರು ಡಾಕ್ಟರ್ ಭಾನುಪ್ರಕಾಶ್ ಅವರು. ಅದಕ್ಕೆ ಇಂಥ ಒಳ್ಳೆಯ ಕಾರ್ಯ ಮಾಡಿರುವಂಥವ್ರಿಗೆ ನಾವೆಲ್ಲರೂ ಕೂಡ ಸಹಕಾರ ಕೊಡಬೇಕು. ನಾನು ಮೊದಲನೇದಾಗಿ ಎಲ್ಲರಿಗೂ ನಾನು ವಿನಂತಿ ಮಾಡೋದು, ಫಸ್ಟ್ ನೀವು ಬಂದು ವೋಟ್ ಮಾಡಿ, ಮತದಾನ ಕೇಂದ್ರಕ್ಕೆ ಬಂದು ವೋಟ್ ಮಾಡಿ. ನೀವು ವೋಟ್ ಮಾಡಿದ್ರೆ ಭಾನುಪ್ರಕಾಶ್ ಅವರಿಗೆ ವೋಟ್ ಮಾಡ್ತೀರೋ ಅನ್ನೋ ವಿಶ್ವಾಸ ನಮ್ಮೆಲ್ಲರಿಗೂ ಇದೆ. ಒಳ್ಳೆ ಕೆಲಸ ಮಾಡೋರಿಗೆ ನಮ್ಮೆಲ್ಲರ ಸಹಕಾರ ಸದಾ ಇದ್ದೇ ಇರ್ತದೆ. ವಿಶೇಷವಾಗಿ ಅಶೋಕ್ ಆರ್ನಳ್ಳಿ ಅವರು ಒಳ್ಳೆಯ ರೀತಿಯಾಗಿ ಒಂದು ಈ ಸಂಸ್ಥೆಗೆ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಆಫೀಸ್ಗೂ ಕೂಡ ಅವರು ಅಧ್ಯಕ್ಷರಾದ ಮೇಲೆ ಹಲವಾರು ಬಾರಿ ಬಂದಿದ್ದರು. ನಾನು ಕೂಡ ಬ್ರಾಹ್ಮಣ ಮಹಾಸಭಕ್ಕೆ ಏನೇನು ಆ ಬಿಲ್ಡಿಂಗ್ ಕಟ್ಟುವಂಥ ಸಂದರ್ಭದಲ್ಲಿ, ಹಾಸ್ಟೆಲ್ ಕಟ್ಟುವಂಥ ಸಂದರ್ಭದಲ್ಲಿ, ಸಮಾವೇಶ ಮಾಡೋ ಸಂದರ್ಭದಲ್ಲಿ ಏನೇನು ನಮ್ಮ ಕೈಲಿ ಸಹಾಯ ಆಗುತ್ತೋ, ಸೇವೆ ಅಂತ, ಸಹಾಯ ಅಂತ ಅನ್ನೋದಕ್ಕಿಂತ ಸೇವೆಯನ್ನು ಮಾಡ್ಬೋದು, ನಾವು ಕೂಡ ಮಾಡಿದ್ದೀವಿ. ದಯವಿಟ್ಟು ವಿನಂತಿ ಮಾಡ್ತೀನಿ, ದಯವಿಟ್ಟು ನೀವೆಲ್ಲರೂ ಭಾನುಪ್ರಕಾಶ್ ಅವರಿಗೆ ಆಶೀರ್ವಾದ ಮಾಡಿ ಅವರನ್ನು ಗೆಲ್ಲಿಸಿ ಅಂತ ವಿನಂತಿಯನ್ನು ಮಾಡ್ತೀನಿ.